ಸೋನಾ ಮಸೂರಿ ಅಕ್ಕಿಗೆ 1 ಕೆಜಿಗೆ 60 ರೂಪಾಯಿ. ಇನ್ನೊಂದ್ ಅಕ್ಕಿ ಅಂತ ಗೀ ರೈಸ್ ಅನ್ನ ಯಾವ್ದ್ರಿ ಅದು? ಆ ರೈಸ್ ಎಲ್ಲಾ ಮಾಡಿದ್ರು ಆಗೋದು ಅನ್ನನ. ಅದಕ್ಕೆ 70 ರೂಪಾಯಿ ಅಂತ. ದುಡಿಯೋದು 300 ರೂಪಾಯಿ, 70 ರೂಪಾಯಿ 1 ಕೆಜಿ ಅಕ್ಕಿ ಕೊಟ್ಬಿಟ್ರ ಮತ್ತ ಅದಕ್ಕೂ ಹಿಂದ ಒಳ್ಳೆ ಎಣ್ಣೆ, ಉಪ್ಪು, ಖಾರಕ್ಕ ಅಂತಂದ್ರ ಅವತ್ ದುಡ್ದಿದ್ದ ಅವತ್ ಸುದ್ದ ಆಗ್ಬಿಡ್ತೈತಿ.
ಇದು ಅಕ್ಕಿ ಕೊಡೋ ಬದ್ಲಿ ರೀ ಬ್ಯಾಳಿ, ಬೆಲ್ಲ, ಗಾಣೆಣ್ಣೆ ಇಂಥದೆಲ್ಲ ಕೊಟ್ರೆ ಒಳ್ಳೇದಾಗತ್ತೆ ರೀ.
ಗರ್ಭಿಣಿಯರ ಸಾವು ಅಪೌಷ್ಟಿಕತೆಯಿಂದ ಆಗಿದೆ ಅಂತ. ಪೌಷ್ಟಿಕ ಪದಾರ್ಥಗಳು, ದವಸ ಧಾನ್ಯಗಳು ಕೊಟ್ಟರೆ ಬಡವರಿಗೆ ತುಂಬ ಅನುಕೂಲವಾಗುತ್ತೆ.
ನಿನ್ನೆ ದಿವಸ ಏನು ಸಿದ್ದರಾಮಯ್ಯ ಸರ್ಕಾರ 10 ಕೆಜಿ ಅಕ್ಕಿಯನ್ನು Annabhagya ಯೋಜನೆಯಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದರಿಂದ ನಿಮಗೆ ಅನುಕೂಲ ಆಗುತ್ತೆ ಅನ್ಸುತ್ತಾ ಅಥವಾ ನಿಮ್ಮ ಅಭಿಪ್ರಾಯ ಏನು?
10 ಕೆಜಿ ಒಬ್ರಿಗೆ 10 ಕೆಜಿ ಅನ್ನ ಕೊಟ್ಟರೆ 5 ಜನ ಇರ್ತಾರೆ, 50 ಕೆಜಿ ಆಗತ್ತೆ. ಸುಮ್ಮನೆ ವೇಸ್ಟ್ ಅದು. ಯಾಕಂತ ಮಾರ್ಕನಾರೆ 20 ರೂಪಾಯಿ ಕೆಜಿ, 25 ರೂಪಾಯಿ ಕೆಜಿ ಮಾರ್ಕೊಂತಾರೆ. ಅದಕ್ಕಿಂತ ವೇಸ್ಟು. 5 ಕೆಜಿನೇ ಕೊಡಲಿ, ಈಗ ಏನು ಕೊಡ್ತಿದ್ದಾರೆ ಅಷ್ಟೇ ಕೊಡಲಿ. ಅದ್ರ ಬದಲು ಮುಂಚೆ ಏನು ಕೊಡ್ತೀವಿ, 1 ಕೆಜಿ ಬೇಳೆ, 1 ಕೆಜಿ ಸಕ್ಕರೆ, 1 ಲೀಟ್ರ್ ಎಣ್ಣೆ, ಆ ಥರ ಕೊಟ್ಟರೆ ಕೂಲಿ ಮಾಡ್ಕೊಂಡು ತಿನ್ನೋರಿಗೂ ಅನುಕೂಲ ಆಗುತ್ತೆ. ಕೆಲವರು ಅದನ್ನೇ ಉಪಯೋಗಿಸ್ತಾರೆ, ಕೆಲವ್ರು ಮಾರ್ಕೊಳೋರು ಜಾಸ್ತಿ ಆಗ್ತಾರೆ. ಅದೇ ಮಾಮೂಲಿ ಏನಿದೆ ಅದೇ ಅಷ್ಟೇ ಕೊಡಲಿ.
ನೀವೇನು ಕೆಲಸ ಮಾಡೋದಮ್ಮ?
ನಾವು ಕೂಲಿ ಕೆಲಸ, ಮಂಡಕ್ಕಿ ಬತ್ತಿ.
ರೊಕ್ಕ ಏನು ಬಿಡ್ರಿ, ಹಿಂಗೆ ಬಳಸಿ ಹೋಕ್ಕಾವ್ರಿ ಎದಕ್ಕಾರ ಎದಕ್ಕಾರ. ಈಗ ಎಣ್ಣೆ ರೇಟ ಮತ್ತು ಬೆಲ್ಲದ ರೇಟ ಎಲ್ಲ ಹೆಚ್ಚಾಗೈತೆ ರೀ.
ಹ್ಞೂ
ಹೀಗಾಗಿ ಇವನ್ನೆಲ್ಲ ಬ್ಯಾಳೆ ಬೆಲ್ಲ ಅದ್ರ ಬದ್ಲಿ ರೊಕ್ಕದ ಬದ್ಲಿ ಇಂಥವೆಲ್ಲ ಕೊಟ್ರೆ ನಮಗೂ ಮನೆ ಬಾಳ್ಯಕ್ಕೆ ಅನುಕೂಲ ಆಕತ್ರಿ.
ಹ್ಞೂ.
ಕೊಟ್ರೆ ನಿಮ್ಮನ್ನ ನೆನೆಸ್ಕೊಂಡು ನಾಲ್ಕು ತುತ್ತು ಅನ್ನ ಉಣ್ತೀವಿ ರೀ.
ಅಲ್ಲ, ಈಗ ಅವರು ಗೌರ್ಮೆಂಟ್ದವ್ರು ಹೇಳಾಕ್ತಾರೆ, ಹೊಳ್ಳಿ ಅಕ್ಕಿನ ಕೊಡ್ತೀವಿ ಇನ್ನೂ 5 ಕೆಜಿ ಹಾಕ್ತಾರೆ ರೀ ಅವರು.
ಬ್ಯಾಡ್ರಿ, ನಮ್ಮ ಕಡೆ ನಾವು ಜೋಳ ಅಂಥದ್ದು ಇಂಥದ್ದು ದುಡ್ಕೊಂಬಂದು ಮನೆ ಬಾಳೆ ನಡೆಸ್ತೀವಿ ರೀ.
ಹಾಂ ಹಾಂ.
ಅಕ್ಕಿ ಭಾಳ ಬಳ್ಸಂಗಿಲ್ಲ ರೀ. ಅದ್ರ ಬದ್ಲಿ ನಮಗೆ ಇಂಥದ್ದು ಅನುಕೂಲ ಮಾಡಿರಿ. ಈಗೆಲ್ಲ ಮತ್ತು ತುಟ್ಟಿ ಆಗೈತೆ ರೀ.
ಹ್ಞೂ ಹ್ಞೂ
ತೊಗೊಂಡು ತಿನ್ನೋ ಶಕ್ತಿ ಬೇಕಲ್ಲ ರೀ. ದುಡ್ಕೊಂಡು ತಿನ್ನೋರು ರೀ, ನಾಲ್ಕು ಮಂದಿ ಮಕ್ಕಳು ಗಂಡರು ಅದಾರ ರೀ.
ಹ್ಞೂ ಹ್ಞೂ.
ಹೀಗಾಗಿ ನಿಮ್ಮ ನೆನೆಸ್ಕೊಂಡು ಊಟ ಮಾಡ್ತಾರೆ ರೀ. ನಮಗೆ ಬ್ಯಾಳೆ ಬೆಲ್ಲ ಇಂಥದ್ದು ಎಣ್ಣೆ ಅದು ಕೊಡಿರಿ.
ಹಾಂ, ಅದನ್ನ ಕೊಟ್ಟರೆ ಅನುಕೂಲ ಆಗ್ತದೆ.
ಹ್ಞೂ, ಅನುಕೂಲ ಆಕತ್ರಿ.
ಹ್ಞೂ ಹ್ಞೂ. ಅಲ್ಲ, ಇವಾಗ ಎಷ್ಟು ಎಷ್ಟು ಬರ್ತೈತೆ ನಿಮ್ಗೆ ಅಕ್ಕಿ?
ಅಕ್ಕಿ 20 ಕೆಜಿ ಬರ್ತಾವೆ ರೀ.
ಹಾಂ.
20 ಕೆಜಿಯಾಗ ಏನು ರೀ ಮತ್ತು ಇದಾಗುದಿಲ್ಲ ರೀ. ಇದ್ರ ಕೂಡ ಅದಟ್ಟು ಕೊಟ್ರಂದ್ರೆ ಅನುಕೂಲ ಆಕತ್ರಿ.
ಆ ರೇಷನ್ ಕಾರ್ಡ್ ಇದನ್ ಮಾಡ್ಬೇಕು, ಅದನ್ ಮಾಡ್ಕೋಬೇಕು ಅಂತ ಹೇಳಿ, ಫೋನ್ ನಂಬರ್ ಕೊಡ್ರಿ, ಅದನ್ ಕೊಡ್ರಿ ಅಂತ ಹೇಳಿ ಇಲ್ಲಿ ಮಟನು ಇದನ್ ಜಕ್ಕೊಂಬಂದ್ರು. ಒಂದ್ 4-5 ತಿಂಗಳ ಅಕ್ಕಿ ರೊಕ್ಕ ಹಾಕಿದ್ರು. ಆ ಅಕ್ಕಿ ರೊಕ್ಕ ತಗೊಂಡ್ ನಾವೇನ್ ಮಾಡ್ಬೇಕು? ಅದ ರೊಕ್ಕನ ನಾವ್ ತೆಗಸ್ಕೊಂಡು ಅಕ್ಕಿ ಕೊಡ್ರಿ ನಮಗಂತ ಹೋದ್ರ ಅಕ್ಕಿ ಎಲ್ಲಿ ಸಿಗಂಗಿಲ್ಲ. ನಾವು ಭತ್ತ ಬೆಳೆಯೋದಿಲ್ಲ ಹೊಲ್ದಾಗ, ಅದನ್ನ ತೊಗೊಂಬಂದು ಅದ ರೊಕ್ಕ ತಗೊಂಡು ನಾವ್ ಏನಾರ ಎಲ್ಲಾರ ಅಕ್ಕಿ ಈಗ ಅಂಗಡ್ಯಾಗ ಹೋಗಿ ನಾವ್ ಅಕ್ಕಿ ತೊಗೊಂಬರಕ್ ಹೋದ್ರ ಸೋನಾ ಮಸೂರಿ ಅಕ್ಕಿಗೆ 1 ಕೆಜಿಗೆ 60 ರೂಪಾಯಿ. ಇನ್ನೊಂದ್ ಅಕ್ಕಿ ಅಂತ ಗೀ ರೈಸ್ ಅನ್ನ ಯಾವ್ದ್ರಿ ಅದು? ಆ ರೈಸ್ ಎಲ್ಲಾ ಮಾಡಿದ್ರು ಆಗೋದು ಅನ್ನನ. ಅದಕ್ಕೆ 70 ರೂಪಾಯಿ ಅಂತ. ದುಡಿಯೋದು 300 ರೂಪಾಯಿ, 70 ರೂಪಾಯಿ 1 ಕೆಜಿ ಅಕ್ಕಿ ಕೊಟ್ಬಿಟ್ರ ಮತ್ತ ಅದಕ್ಕೂ ಹಿಂದ ಒಳ್ಳೆ ಎಣ್ಣೆ, ಉಪ್ಪು, ಖಾರಕ್ಕ ಅಂತಂದ್ರ ಅವತ್ ದುಡ್ದಿದ್ದ ಅವತ್ ಸುದ್ದ ಆಗ್ಬಿಡ್ತೈತಿ. ಸ್ಥಿತಿ ಕೆಟ್ಟಿದ್ದವ್ರ ಮೈಯಾಗ ಆರಾಮಿಲ್ಲ, ದವಾಖಾನಿಗೆ ಹೋಗ್ಬೇಕು, ಎಮರ್ಜೆನ್ಸಿ ಐತಿ, ಮಕ್ಳಿಗೆ ಆರಾಮಿಲ್ಲ ಅಂತಂದ್ರ ಮತ್ತೆ ಯಾವ ದುಡ್ಡು ತೊಗೊಂಡ್ ಹೋಗ್ಬೇಕು, ಎಲ್ಲಿ ತೊಗೊಂಡ್ ಹೋಗ್ಬೇಕು? ಇವ್ರು ಸಿದ್ದರಾಮಯ್ಯವ್ರು 2000 ರೂಪಾಯಿ ಹಾಕ್ತಿದ್ರು ಬಿಡ್ರಿ. ಅವರು ಇಲೆಕ್ಷನ್ ಟೈಮ್ನಾಗಿತ್ತ ಆಶ್ವಾಸನೆ ಕೊಟ್ಟಿದ್ರು, ಅವರು ಒಂದ್ ದಿವ್ಸ ಹಾಕ್ದಂಗೆ ಮಾಡಿದ್ರು, ಅದನ್ನು ಬಂದ್ ಮಾಡ್ಬಿಟ್ರು.
ನಮ್ಗೆ ರೊಕ್ಕದ ಬದ್ಲಿ ಇದು ಅಕ್ಕಿ ಕೊಡೋ ಬದ್ಲಿ ರೀ ಬ್ಯಾಳಿ, ಬೆಲ್ಲ, ಗಾಣಿ ಎಣ್ಣೆ ಇಂಥದ್ದೆಲ್ಲ ಕೊಟ್ರೆ ಒಳ್ಳೇದಾಗತ್ತೆ ರೀ. ಅದು ಅಕ್ಕಿ ನಮ್ಮ ಕಡೆ ಭಾಳ ಇದಾಗಂಗಿಲ್ಲ ರೀ, ಅಷ್ಟು 5 ಕೆಜಿ ಕೊಟ್ರೆ ನಡಿತೈತೆ ರೀ.
ಮೊದಲೆಲ್ಲ ನಿಮ್ಗೆ ಅಕ್ಕಿ ಜೊತೆ ರೊಕ್ಕ ಕೊಡ್ತಿದ್ರು?
ಏನಿಲ್ಲ ರೀ, ಅಕ್ಕಿ ಕೊಡ್ತಿದ್ರು ರೀ. ಈಗ ಅದು ಅಕ್ಕಿ ನಮ್ಗೆ ಅಷ್ಟೇ ಸ್ವಲ್ಪ ಸ್ವಲ್ಪ ನಡಿತೈತೆ ರೀ. ಬ್ಯಾಳಿ, ಬೆಲ್ಲ ಇಂಥದ್ದೆಲ್ಲ ಕೊಟ್ರೆ ಅನುಕೂಲ ಆಗ್ತೈತೆ ರೀ.
ಯಾಕ್ರಿ?
ಬಡಬಗ್ಗರೀತಿ ಇರ್ತೀವಿ ರೀ. ಅದೆಲ್ಲ ಅಕ್ಕಿ ಬೆಲ್ಲ ಇದನ್ನಂತಿ ಕೊಟ್ರೆ ನಡಿತೈತೆ ರೀ. ಬ್ಯಾಳಿ ಪಾಳಿ.
ಅಂದರೆ ಅದಕ್ಕೆ ಅವನ ಯಾಕೆ ಕೊಟ್ರೆ ಒಳ್ಳೇದು ರೀ?
ಅದು ಇದು ಐತ್ರಿ, ಅಟ್ ಬಡಬಗ್ಗರಿಗೆ ಅನುಕೂಲ ಆಕೈತೆ ರೀ.
ತುಟ್ಟಿ ಅದಾವೆ ಈಗ.
ತುಟ್ಟಿ ಇದು ಐತ್ರಿ, ಅನುಕೂಲ ಆಕೈತೆ ರೀ. ಅಕ್ಕಿ ಅಷ್ಟು ಇದಾಗಂಗಿಲ್ಲ ರೀ, ಇಷ್ಟು 5 ಕೆಜಿ ಬರೋಬ್ಬರಿ ಆಕೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಆ ಬ್ಯಾಳಿ ಬೆಲ್ಲ ಕೊಟ್ರೆ ಅನುಕೂಲ ಆಕೈತೆ.
ಮತ್ತು ಕೊಡ್ತಿರಪ್ಪ, ಒಳ್ಳೆ ಎಣ್ಣೆ ಕೊಡ್ತಿದ್ರು, ಚಾ ಬೆಲ್ಲ ಕೊಡ್ತಿದ್ರು, ಒಳ್ಳೆ ಎಣ್ಣೆ ಬ್ಯಾಳೆ ಕೊಡ್ತಿದ್ರು, ಎಲ್ಲ ಕೊಡ್ತಿದ್ರು. ಮತ್ತು ಈಗ ಬಿಟ್ಟು ಅಕ್ಕಿ ಅಷ್ಟೇ ಕೊಡಕತ್ತೀರಪ್ಪ. ಮತ್ತು ಅವನ್ನ 5 ಕೆಜಿ ಕೊಡ್ತಾರೆ ಈಗ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಮೊದಲ 10 ಕೆಜಿ ಕೊಡ್ತಿದ್ರಿ ಅಕ್ಕಿ, ಈಗ 5 ಕೆಜಿ ಕೊಡ್ತಾರ್ರಿ. 5 ಕೆಜಿ ರೊಕ್ಕ ಕೊಡ್ತಾರ, ನಮ್ಗೆ ಗಿಟ್ಟೋದಿಲ್ಲ. ಅಕ್ಕಿ ಬೇಕ್ರಿ 10 ಕೆಜಿ ನಮ್ಗೆ. ಎಣ್ಣೆ ಬ್ಯಾಳಿ ಕೊಟ್ರ ನಮ್ಮ ಮನ್ಯಾಗ ಮಂದಿ ಭಾಳ ಇರ್ತಾರೆ, ಒಬ್ರ ಮನ್ಯಾಗ ಕಡಿಮೆ ಇಡ್ತಾರ. ಮನ್ತನ ನಡೆಯೋದು ಹೆಂಗ್ರಿ? 5 ಕೆಜಿಯಾಗ ಹೆಂಗೆ ಆಕತಿ ತಿಂಗ್ಳಾನ್ಗಟ್ಲೆ? 10 ಕೆಜಿ ಅಕ್ಕಿ ಕೊಟ್ರ ನಮ್ಗೆ ಮನ್ಯಾಗ ಎಲ್ಲ ನಡಿತೈತ್ರಿ. ಎಣ್ಣೆ ಬ್ಯಾಳಿ ಎಲ್ಲ ಕೊಟ್ರ ಮನ್ತನ ನಡಿತಾವೆ. ರೊಕ್ಕ ಬ್ಯಾಡ್ರಿ ನಮ್ಗೆ, ಸುಳ ಬಳಸಿ ಹೋಕ್ಕವು ರೊಕ್ಕ.
ಇಲ್ಲ, ಮೊದಲು ನಮಗೆ 5 ಕೆಜಿ ಅಕ್ಕಿ, 5 ಕೆಜಿ ದುಡ್ಡು ಕೊಡ್ತಿದ್ದರು. 5 ಕೆಜಿ ದುಡ್ಡು ಕೊಡೋಕ್ಕಿಂತ ಮುಂಚೆಗೆ ನಮ್ಗೆ ಹಳೆಯ ಯೋಜನೆಗಳು ಏನಿತ್ತು, ಮೊದಲು ಚುಮ್ನಿ ಎಣ್ಣೆ ಕೊಡ್ತಿತ್ತು, ಎಣ್ಣೆ ಕೊಡ್ತಿತ್ತು, ತೊಗರಿ ಬೇಳೆ ಕೊಡ್ತಿತ್ತು. ಈ ಥರ ಈ ಹಳೆ ಯೋಜನೆಯೂ ತರಲಿಲ್ಲ. 10 ಕೆಜಿ ಅಕ್ಕಿ ಕೊಟ್ಟರಿ, ಒಂದು ಮನೆಯಲ್ಲಿ 5 ಮೆಂಬರ್ಗಳು ಇರ್ತಾರೆ. 10-10 ಕೆಜಿ ಅಕ್ಕಿ ಅಂದರೆ 50 ಕೆಜಿ ಆಗ್ತೈತೆ. 50 ಕೆಜಿ ಅಕ್ಕಿ ತಿನ್ನೋಕ್ಕಾಗಂಗಿಲ್ಲ, ಬೇರೆ ಕಡೆಯನ್ನು ಮಾರಕ್ಕೆ ಚಾಲು ಮಾಡಿಬಿಡ್ತಾರೆ. ಅದ್ರ ಸಲುವಾಗಿ ಏನು ಮಾಡಲಿ, 5 ಕೆಜಿ ಅಕ್ಕಿ ಕೊಡಲಿ ಒಬ್ಬರಿಗೆ, ಉಳ್ಕಿದೇನು ದುಡ್ಡು ಅದರಲ್ಲಿ ಎಣ್ಣೆ ಬರಲಿ, ತೊಗರಿ ಬೇಳೆ ಬರಲಿ, ಈ ಥರ ಬೆಳೆ ಏರಿಕೆ ಆಗ್ತಾಯಿದೆ. ಆ ಥರ ಇವು ವಸ್ತುಗಳನ್ನು ನಮ್ಗೆ ಅದರೊಳಗೆ ಕಾಳು ಕಡಿ ಕೊಳ್ಳಿ, ಒಳ್ಳೇದಾಗ್ತೈತಿ, ಬಡ ಜನರಿಗೆ ಉಪಯೋಗ ಆಗ್ತೈತಿ. ನಾವು ಹೇಳೋ ಅಭಿಪ್ರಾಯ ಇಷ್ಟೇ. ನಾವು
ಸರ್ಕಾರ ಈಗ ಮುಂಚೆ 5 ಕೆಜಿ ಅಕ್ಕಿ 5 ಕೆಜಿ ದುಡ್ಡು ಕೊಡ್ತಾ ಇತ್ತು, ಇನ್ಮೇಲೆ ಇದು 10 ಕೆಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ.
ಹ್ಞೂ ರೀ.
ನಿಮಗೆ ಏನ್ ಅನ್ಸುತ್ತೆ?
ನಮಗೇನು ನಮ್ಮ ಅನಿಸಿಕೆ ಅಂದ್ರೆ ಏನಂದ್ರೆ, ಈಗ 5 ಕೆಜಿ ಅಕ್ಕಿ ಕೊಡಂಗಿಲ್ಲ, 5 ಕೆಜಿ ಅಕ್ಕಿ ಕೊಡಲಿ, ಆದ ನಂತರ ಸ್ವಲ್ಪ ಬೇಳೆ, ಎಣ್ಣೆ. ಯಾಕಂದ್ರೆ ಈಗ ಒಂದೊಂದು ಮನೆಯಲ್ಲಿ ನಾಲ್ಕೈದು ಜನ ಕುಟುಂಬ ದೊಡ್ಡದಿರ್ತೈತಿ. 10 ಕೆಜಿ ಅಕ್ಕಿ ಕೊಟ್ರಪ್ಪ ಅಂದ್ರೆ ಅವ್ರ ಮನ್ಯಾಗ 70-80 ಕೆಜಿ ಅಕ್ಕಿ ಆಗ್ಬಿಡ್ತೈತಿ. ಮತ್ತು ಇವು ಬೇರೆ ಸೌಕರ್ಯ ಸಿಗಂಗಿಲ್ಲ. ಸ್ವಲ್ಪ ಎಣ್ಣೆ ಗಿಣ್ಣೆ ಈಗ ಕೊಟ್ರಪ್ಪ ಅಂದ್ರೆ, ಬೇಳೆ ಅವು ಕೊಟ್ರಪ್ಪ ಅಂದ್ರೆ ಸ್ವಲ್ಪ ಎಷ್ಟೋ ಅನುಕೂಲ ಆಗತ್ತೆ. ಜೋಳ ಕೊಡಲಿ.
10 ಕೆಜಿ ಅಕ್ಕಿ ಕೊಡೋದು ಚಲೋ ಅಲ್ಲ ಅಂತ.
10 ಕೆಜಿ ಅಕ್ಕಿ ಅಂದ್ರೆ ಒಂದು ಮನೆಯಲ್ಲಿ 5-6 ಮಂದಿ ಇದ್ರೆ 50-60 ಕೆಜಿ ಅಕ್ಕಿ ಆಗತ್ತೆ ರೀ. 50-65 ಕೆಜಿ ಅಕ್ಕಿ ತೊಗೊಂಡು ಮತ್ತೆ ಬ್ಯಾಳಿ ಗೀಳಿ ಅಂತ ಜೋಳ ಬಂದು ಅಂದ್ರೆ ಅದರಿಂದ ಎಲ್ಲ ಬಡವರಿಗೆ ಎಲ್ಲರಿಗೂ ಸ್ವಲ್ಪ ಭಾಳ ಅನುಕೂಲ ಆಗತ್ತೆ. ಇದು ಬರೀ ಅಕ್ಕಿನ ಕೊಟ್ಟು ಬಿಟ್ರಪ್ಪ ಅಂದ್ರೆ ಮತ್ತು ಮುಂದೆ ಬೇರೆ ಕೆಲಸ ಆಗಲ್ಲ. ಈ 3-4 ಮಂದಿ ಮಕ್ಳು ಇರ್ತಾರ, ಅವ್ರು ಒಂದು 10 ಕೆಜಿ, ಇಬ್ರು ಗಂಡ ಹೆಂಡತಿ 50 ಕೆಜಿ ಅಕ್ಕಿ ಆಯ್ತು. ಅದರಿಂದ ಇದನ್ನ ಭಾಳ ಚಲೋ ಆಗುತ್ತಲ್ಲ. ಬೇಳೆ 150 ರೂಪಾಯಿ ಕೆಜಿ ಹಾಗೆಲ್ಲ ಏರಿಕೆ ಆಗತ್ತೈತಿ. ಆಯಿಲ್ ಗಿಲ್ ಕೊಟ್ರು ಚಲೋ ಆಗತ್ತೆ. ಮುಂಚೆ ಎಲ್ಲ ಕೊಡ್ತಿದ್ರು, ಈಗೆಲ್ಲ ಬಂದ್ ಮಾಡ್ಯಾರ ಎಲ್ಲ ಕೊಡೋದು.
ಕೇಂದ್ರ ಸರ್ಕಾರ ಅಕ್ಕಿ ಕೊಡಲ್ಲ ಅಂದ್ಕೊಂಡು ಈಗ ರಾಜ್ಯ ಸರ್ಕಾರದವರು ಅಕ್ಕಿ ಜೊತೆಗೆ ಇಷ್ಟು ಹಣವನ್ನು ಕೂಡ ವಿತರಿಸ್ತಿದ್ರು. ರೇಷನ್ ಅಂಗಡಿಯಿಂದ ಅಕ್ಕಿ ಕೊಟ್ಟು ಮತ್ತು ಅವರವರ ಸ್ವಂತ ಅಕೌಂಟ್ಗಳಿಗೆ ಹಣ ರೂಪದಲ್ಲಿ ಹಣವನ್ನು ಕೂಡ ಅವರಿಗೆ ಕೊಡ್ತಾ ಇದ್ರು. ಈಗ ಏನಾಗಿದೆ ಅಂದರೆ, ಈಗ 3-4 ತಿಂಗಳಿಂದ ರೇಷನ್ ಅಂಗಡಿಯಿಂದ ರೇಷನ್ನು ಇಲ್ಲ ಮತ್ತು ಹಣ ಅಮೌಂಟು ಕೂಡ ಹಣನೂ ಕೊಡ್ತಾ ಇಲ್ಲ. ಈಗ ಕೇಳಿದ್ರೆ ಏನಂತಾರ, ನಾವು ಹಣ ಕೊಡೋಕೆ ಆಗಂಗಿಲ್ಲ, ನಾವು ರೇಷನ್ ಕೊಡ್ತೀವಿ, ಅಕ್ಕಿನೇ ಕೊಡ್ತೀವಿ ಎಲ್ಲ. ಈಗ 5 ಕೆಜಿ ಅಕ್ಕಿ ಕೊಟ್ಟು 10 ಕೆಜಿ ಕೊಡ್ತೀವಿ ಅನ್ನೋರು 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿದು ಅಮೌಂಟ್ ಕೊಡ್ತಿದ್ರು ಒಂದು ಫಲಾನುಭವಿಗೆ. ಈಗ ಏನಂತಾರ, ಎಲ್ಲ ಒಂದು ಫಲಾನುಭವಿಗೆ ನಾವು 5 ಕೆಜಿ ಅಕ್ಕಿ ಜೊತೆಗೆ ಇನ್ನೂ 5 ಕೆಜಿ ಅಕ್ಕಿನೇ ಕೊಡ್ತೀವಿ, ಆ ಥರ ನಾವೆಲ್ಲ ಅಕ್ಕಿನೇ ಕೊಡ್ತೀವಿ, ಈಗ ಅಮೌಂಟ್ ಕೊಡೋಕೆ ಆಗಂಗಿಲ್ಲ, ನಾವು ಅಕ್ಕಿನೇ ಕೊಡ್ತೀವಿ ಅಂತಾರೆ. ಆದರೆ ಈಗ ಕೂಡ ಸಾಮಾನ್ಯ ಜನರಿಗೆ ಈಗ ಬರೀ ಅಕ್ಕಿ ತಿನ್ನೋದೊಂದೇನೆ ಆಗ್ತದ. ಅದಕ್ಕಾಗಿ ಅಕ್ಕಿ ಕೊಡೋದು ಕೊಟ್ಟು ಅಕ್ಕಿ ಕೊಡೋ ಮತ್ತಿಷ್ಟು ಕೊಡೋ ಅಕ್ಕಿ ಜೊತೆಗೆ ಅವ್ರಿಗೆ ಬೇರೆ ಆಹಾರ ಪದಾರ್ಥಗಳನ್ನು ವಿತರಿಸ್ಬೇಕನ್ನೋದು ಎಲ್ಲ ಜನರಿಗೆ ಬೇಡಿಕೆ ಇದೆ. ಮೊದಲಿಂದ ಕೂಡ ನಾವು ಬೇಡಿಕೆ ಇಟ್ಟುಕೊಂಡೇ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ತೊಗರಿಬೇಳೆ, ಗೋಧಿ, ಆಮೇಲೆ ಎಣ್ಣೆ, ಸಕ್ಕರೆ ಇವು ಕೂಡ ಅಕ್ಕಿ ಮತ್ತು ಇವೆಲ್ಲ ಜೊತೆಗೆ ಕೊಡಬೇಕು. ಅಕ್ಕಿ, ಎಣ್ಣೆ, ಗೋಧಿ, ತೊಗರಿಬೇಳೆ, ಸಕ್ಕರೆ ಇವೆಲ್ಲವನ್ನು ಕೂಡ ವಿತರಿಸಬೇಕು ಅಂತ ನಾವು ಹಲವಾರು ದಿನಗಳಿಂದ ಕೂಡ ನಮ್ಮ ಡಿಮ್ಯಾಂಡ್ ಇದೆ, ಬೇಡಿಕೆ ಇದೆ ಜನಸಾಮಾನ್ಯರಿಗೆ. ಇವೆಲ್ಲ ಕೊಟ್ಟರೆ ಮಾತ್ರ ನಿಜವಾಗ್ಲೂ ಫಲಾನುಭವಿಗಳಿಗೆ ಕೂಡ ನಾವು ವಿತರಿಸೋದು ಉಪಯೋಗ ಆಗ್ತದೆ.
ಏನು ಕರ್ನಾಟಕ ರಾಜ್ಯ ಸರ್ಕಾರ ಬಡವರಿಗೆ ಪಡಿತರ ಚೀಟಿಯಲ್ಲಿ 10 ಕೆಜಿ ಅಕ್ಕಿಯನ್ನು ಕೊಡಲು ನಿರ್ಧರಿಸಿದೆ. ಅದು ತುಂಬ ಸ್ವಾಗತಾರ್ಹ, ಸರ್ಕಾರದ ಒಂದು ಒಳ್ಳೆಯ ನಿರ್ಧಾರ ಅನ್ನಬಹುದು. ಮಾನ್ಯ ಮುಖ್ಯಮಂತ್ರಿಗಳು ಇದೊಂದು ಕಡೆ ಗಮನ ಕೊಡಬೇಕು. 5 ಕೆಜಿ ಅಕ್ಕಿ ಮತ್ತು 5 ಕೆಜಿಯ ದುಡ್ಡನ್ನು ಏನು ಹಿಂದಿನ ಏನು ತಿಂಗಳಲ್ಲಿ ಪಡಿತರ ಚೀಟಿಯ ಬದಲು ಪಡಿತರಿಗೆ ಕೊಡ್ತಾ ಇತ್ತು, ಈಗ 10 ಕೆಜಿ ಅಕ್ಕಿಯ ಬದಲು 5 ಕೆಜಿ ಅಕ್ಕಿ ಮತ್ತು 5 ಕೆಜಿಯಲ್ಲಿ ಪೌಷ್ಟಿಕ ಪದಾರ್ಥಗಳು, ದವಸ ಧಾನ್ಯಗಳು ಕೊಟ್ಟರೆ ಬಡವರಿಗೆ ತುಂಬ ಅನುಕೂಲವಾಗುತ್ತೆ. ತಾವು ನೋಡ್ತಾ ಇದ್ದೀರಾ, ರಾಯಚೂರು ಜಿಲ್ಲೆಯಲ್ಲಿ ಸರಿಸುಮಾರು ಗರ್ಭಿಣಿಯರ ಸಾವು ಅಪೌಷ್ಟಿಕತೆಯಿಂದ ಆಗಿದೆ ಅಂತ. ಅದಕ್ಕೆ ದವಸ ಧಾನ್ಯಗಳು ಕೊಟ್ಟರೆ ತುಂಬ ಬಡವರಿಗೆ ಅನುಕೂಲ ಆಗುತ್ತಂತೇಳಿ ನಮ್ಮ ಅಭಿಪ್ರಾಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.